ರಾಜ್ಯಗಳಲ್ಲಿ ಕೆಲವೊಂದು ಮಹತ್ವದ ವಿಚಾರಗಳನ್ನು ಅಲ್ಲಿ ಪರೀಕ್ಷೆಯಲ್ಲಿ ಕೇಳ್ತಾರೆ. ಅದೇ ಫಸ್ಟ್ ನಾವು ಈಗ ಗುಜರಾತ್ ರಾಜ್ಯದ ಬಗ್ಗೆ ತಿಳ್ಕೊಳ ಅಂತ ಹೇಳ್ಬೋದು. ಗುಜರಾತ್ ರಾಜ್ಯದ ರಾಜಧಾನಿ ಯಾವುದು? ಗಾಂಧಿನಗರ. ಗಾಂಧಿನಗರ ಗುಜರಾತ್ ರಾಜಧಾನಿ ಅಂತ ಹೇಳ್ಬೋದು. ಗುಜರಾತ್ ರಾಜ್ಯದ ರಾಜಧಾನಿ. ಮೊದಲ ರಾಜಧಾನಿ ಯಾವುದು? ಅಹಮದಾಬಾದ್. ಗುಜರಾತ್ ರಾಜ್ಯದ ಮೊದಲ ರಾಜಧಾನಿ ಯಾವುದು? ಅಹಮದಾಬಾದ್. ಅಹಮದಾಬಾದ್. ಪ್ರಸ್ತುತ ಇರೋದು ಗಾಂಧಿನಗರ ಅಂತ ಹೇಳ್ಬೋದು. ಗುಜರಾತ್ ರಾಜ್ಯದ ನೃತ್ಯಗಳು ಗಾಬ್ರಾ, ದಾಂಡಿಯಾ, ಬಾವಿ. ಅಂದರೆ ಗುಜರಾತ್ ರಾಜ್ಯದ ನೃತ್ಯಗಳು ಡ್ಯಾನ್ಸ್ ಯಾವಂದರೆ ಗಾಬ್ರಾ, ದಾಂಡಿಯಾ, ಬಾವಿ. ಅಷ್ಟು ವಿಧಾನಸಭಾ ಸ್ಥಾನಗಳು 182. ವಿಧಾನಸಭಾ ಸ್ಥಾನ ಎಷ್ಟು? 182. 182 ಸ್ಥಾನಗಳು ಕಂಡುಬರುತ್ತೆ. ರಾಜ್ಯವಾಗಿ ರಚನೆಯಾದ ವರ್ಷ 1960 ಮೇ 1. 1960 ಮೇ 1ಕ್ಕೆ ಇದು ಗುಜರಾತ್ ರಾಜ್ಯವಾಗಿ ಸ್ಥಾಪನೆ ಆಗಿದೆ ಅಂತ ಹೇಳ್ಬೋದು, ರಚನೆ ಆಯಿತು ಅಂತ ಹೇಳ್ಬೋದು. ಮತ್ತು 2017ರಲ್ಲಿ ಗುಜರಾತ್ ರಾಜ್ಯದ ಅಹಮದಾಬಾದ್ ನಗರವು ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಸೇರಾಗಿತ್ತು. ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಅಹಮದಾಬಾದ್ ನಗರವು 2017ರಲ್ಲಿ ಸೇರೈತೆ ಅಂತ ಹೇಳ್ಬೋದು. ಗೊತ್ತಾಯ್ತಲ್ಲ? 2017ರೊಳಗ ಅಹಮದಾಬಾದ್ ನಗರ ಐತಲ್ಲ, ನಗರವು ಏನು ಮಾಡ್ತು? ಯುನೆಸ್ಕೋ ವಿಶ್ವ ಪರಂಪರೆ ತಾಣಕ್ಕೆ ಇದು ಸೇರಲಾಗಿತ್ತು ಅಂತ, ಅದು ಸೇರಿಸಲಾಗಿತ್ತು ಅಂತ ಹೇಳ್ಬೋದು. ಅಹಮದಾಬಾದ್ ನಗರವು ವಿಶ್ವ ಪರಂಪರೆಗೆ ಸೇರಿದ ಭಾರತದ ಮೊದಲ ನಗರವಾಗಿದೆ. ಅಂದರೆ ಅಹಮದಾಬಾದ್ ನಗರ ಐತಿ, ಅದು ಭಾರತದ ವಿಶ್ವ ಪರಂಪರೆಗೆ ಸೇರಿದ ಭಾರತದ ಮೊದಲ ನಗರವಾಗಿದೆ ಅಂತ ಹೇಳ್ಬೋದು. ಗುಜರಾತ್ ರಾಜ್ಯದ ರಾಣಿ ಬಾವಿ ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಅದು ಸೇರಿಸಲಾಗಿದೆ. ಗುಜರಾತ್ ರಾಜ್ಯದ ರಾಣಿ ಬಾವಿ ಅಂತಲೇ ಅದು ಕೂಡ ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಗುಜರಾತ್ ರಾಜ್ಯದ ರಾಜಧಾನಿ ಗಾಂಧಿನಗರದಲ್ಲಿ ಅಂತಾರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರವನ್ನು ಸ್ಥಾಪಿಸಲಾಗಿತ್ತು. ಅಂದರೆ ಅಂತಾರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರ, ಅಂತಾರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರ ಎಲ್ಲಿ ಸ್ಥಾಪಿಸಲಾಗಿದೆ ಕೇಳಿದಾಗ ಅದು ಗಾಂಧಿನಗರ, ಗುಜರಾತಿನ ಗಾಂಧಿನಗರದಲ್ಲಿ ಅಲ್ಲಿ ಸೇರಿಸಲಾಗಿದೆ. ಗಾಂಧಿನಗರ ಅಂತ ಹೇಳ್ಬೋದು, ಗುಜರಾತಿನ ಗಾಂಧಿನಗರ. ಭಾರತದ ಅತಿ ಹೆಚ್ಚು ಕರಾವಳಿ ಹೊಂದಿರೋ ರಾಜ್ಯ ಯಾವುದು? ಗುಜರಾತ್. ಭಾರತದ ಅತಿ ಹೆಚ್ಚು ಕರಾವಳಿ ತೀರ ಹೊಂದಿರೋ ರಾಜ್ಯ ಯಾವುದು? ಗುಜರಾತ್. ನಮ್ಮ ಭಾರತದ ಅತಿ ಹೆಚ್ಚು ಕರಾವಳಿ ಅಂದರೆ ಮೀನ್ಸ್ ನೀರು, ಸಮುದ್ರ.
ಸಮುದ್ರ ತೀರ ಅಥವಾ ಕರಾವಳಿ ತೀರ ಅಂತ ಕರೀತಾರೆ. ನಮ್ಮ ಕಡೆ ಮಂಗಳೂರು ತೀರ ಅಂತ ಕರೀತಾರೆ, ಮಂಗಳೂರು ತೀರ ಕಾಡ್ಲ ಅಂತ ಕರೀತಾರೆ. ಹಂಗೆ ಅಲ್ಲಿ ಅತಿ ದೊಡ್ಡ ನೀರು, ಸಮುದ್ರ, ಕರಾವಳಿ ತೀರ ಹೊಂದಿರೋ ರಾಜ್ಯ ಅದು ಫಸ್ಟ್ ಇಂಡಿಯಾದೊಳಗೆ ಯಾವುದಂದ್ರೆ ಅದು ಗುಜರಾತ್. ಗುಜರಾತ್ ರಾಜ್ಯ 1600 ಕಿಲೋಮೀಟರ್ ಕರಾವಳಿ ತೀರ ಹೊಂದಿದೆ. 1600, 1600, 1600 ಕಿಲೋಮೀಟರ್ ಹೊಂದಿರೋ ಕರಾವಳಿ ತೀರ ಹೊಂದಿರೋ ಯಾವುದು ರಾಜ್ಯ? ಗುಜರಾತ್. ಇಷ್ಟು ಗುಜರಾತ್ ರಾಜ್ಯದಲ್ಲಿರುವ ಪ್ರಮುಖ ಬಂದರುಗಳು ಕಾಂಡ್ಲಾ ಬಂದರು ಅಥವಾ ಪಂಡಿತ್ ದೀನ್ ದಯಾಳ ಬಂದರು. ಅದು ಗುಜರಾತ್ ರಾಜ್ಯದಲ್ಲಿ ಒಂದು ಬಂದರುಗಳು ಕಂಡು ಬರ್ತವೆ. ಅದರೊಳಗೆ ಫಸ್ಟ್ ಯಾವುದಂದ್ರೆ ಕಾಂಡ್ಲಾ ಬಂದರು ಅಥವಾ ಪಂಡಿತ್ ದೀನ್ ದಯಾಳ ಉಪಾಧ್ಯಾಯ ಬಂದರು ಕರೀತಾರೆ. ಪಂಡಿತ್ ದೀನ್ ದಯಾಳ ಉಪಾಧ್ಯಾಯ ಬಂದರು ಅಥವಾ ಕಾಂಡ್ಲಾ, ಅದಕ್ಕೆ ಕಾಂಡ್ಲಾ ಬಂದರು ಕೂಡ ಕರೀತಾರೆ. ಎರಡನೇ ಲೋಥಲ್ ಬಂದರು. ಇದು ಸಿಂಧೂ ನಾಗರಿಕತೆ ಕಾಲಕ್ಕೆ ಸಂಬಂಧಿಸಿದೆ. ಸಿಂಧೂ ನಾಗರಿಕತೆ ಕಾಲಕ್ಕೆ ಸಂಬಂಧಿಸಿದ ಯಾವುದು? ಲೋಥಲ್ ಬಂದರು. ಲೋಥಲ್ ಬಂದರು ಪ್ರಪಂಚದ ಮೊದಲು ಬಂದರು ಅಂತ ಪ್ರಸಿದ್ಧವಾಗಿದೆ. ಇದನ್ನು ಮೋಸ್ಟ್ ಇಂಪಾರ್ಟೆಂಟ್. ಪ್ರಪಂಚದ ಮೊದಲು ಬಂದರು ಯಾವುದು? ಲೋಥಲ್ ಬಂದರು. ಇಡೀ ಪ್ರಪಂಚದ ಮೊದಲು ಬಂದರು ಯಾವುದಂದ್ರೆ ಲೋಥಲ್ ಬಂದರು. ನೆಕ್ಸ್ಟ್ ಅಲಾಗ ಬಂದರು. ಅಲಾಗ ಬಂದರು ಪ್ರಪಂಚ ಅತಿ ದೊಡ್ಡ ಹಡಗು ಒಡೆಯುವ ಬಂದರು ಆಗಿದೆ. ಹಡಗು ಒಡೆಯುವ ಅಂದ್ರೆ ಹಡಗುವನ್ನು ಒಡೆಯುವ ಒಂದು ಬಂದರು ಯಾವುದಂದ್ರೆ ಅದು ಲೋಥಲ್ ಬಂದರು. ಅಲಾಗ್ ಬಂದರು ಅಂತ ಹೇಳ್ಬೋದು. ಅಲಾಗ್ ಬಂದರು ಇದು ಪ್ರಪಂಚ ಅತಿ ದೊಡ್ಡ ಹಡಗು ಒಡೆಯುವ ಬಂದರುವಾಗಿದೆ. ಪ್ರಪಂಚದ ಅತಿ ಹೆಚ್ಚುವಾಗಿ ಹಡಗು ಒಡೆಯುವ ಬಂದರು ಯಾವುದಂದ್ರೆ ಅದು ಅಲಾಗ್ ಬಂದರು ಅಂತ, ಅಲಾಗ್ ಬಂದರು. ನೆಕ್ಸ್ಟ್ 1026ರಲ್ಲಿ ಗಜನಿ ಮೊಹಮ್ಮದ್ 16 ದಾಳಿಯನ್ನು ಗುಜರಾತ್ ರಾಜ್ಯದಲ್ಲಿರುವ ಸೋಮನಾಥ್ ದೇವರ ಮೇಲೆ ದಾಳಿ ಮಾಡ್ತಾನೆ. ಅಂದರೆ ಮೊಹಮ್ಮದ್ ಗಜನಿ ಇತ್ತಲ್ಲ, ಮೊಹಮ್ಮದ್ ಗಜನಿ ಏನು ಮಾಡ್ತಾನೆ ಅವನು 16 ದಾಳಿ ಅವನೇನು ಮಾಡ್ತಾನೆ ಅಂದ್ರೆ ಅವನು ಮೊಹಮ್ಮದ್ ಗಜನಿ ಅದಲ್ಲ, ಮೊಹಮ್ಮದ್ ಗಜನಿ ತನ್ನ 16ನೇ ದಾಳಿಯನ್ನು ಎಲ್ಲಿ ನಡೆಸ್ತಾನೆ ಅಂತ ಕೇಳಿದಾಗ ಗುಜರಾತಿನ ಸೋಮನಾಥ ದೇವರ ಮೇಲೆ ದಾಳಿ ನಡೆಸ್ತಾನೆ. ಸೋಮನಾಥ ದೇವರನ್ನು ಸೋಲಂಕಿ ದೊರೆಗಳು ಕಟ್ಟಿಸಿದ್ದಾರೆ. ಸೋಮನಾಥ ದೇವಾಲಯವನ್ನು ಯಾರು ಕಟ್ಟಿಸಿದ್ದಾರೆ ಕೇಳಿದಾಗ ಸೋಲಂಕಿ ದೊರೆ ಕಟ್ಟಿಸಿದ್ದಾರೆ. ಸೋಲಂಕಿ ಅವರು ದೊರೆ ಕಟ್ಟಿಸಿದ್ದಾರೆ. ಗುಜರಾತ್ ರಾಜ್ಯ ಕಚ್ ಜಿಲ್ಲೆಯಲ್ಲಿ ದೋಲ್ವೀರ್ ಎಂಬ ಬಂದರು ಇದೆ.
ಗುಜರಾತ್ ರಾಜ್ಯದ ಕಚ್ ಜಿಲ್ಲೆಯಲ್ಲಿ ಧೋಲಾವೀರ ಎಂಬ ಬಂದರಿದೆ. ಇಷ್ಟು ಗುಜರಾತ್ ರಾಜ್ಯದಲ್ಲಿರುವ ಜುನಾಗಢ ಕಲ್ಲಿನ ಶಾಸನ ಅಥವಾ ಗಿರ್ನಾರ್ ಶಾಸನ ಭಾರತದ ಪ್ರಥಮ ಸಂಸ್ಕೃತ ಶಾಸನವಾಗಿದೆ. ಭಾರತದ ಪ್ರಥಮ ಸಂಸ್ಕೃತ ಶಾಸನ ಯಾವುದು? ಗಿರ್ನಾರ್ ಶಾಸನ ಅಥವಾ ಕಲ್ಲಿನ ಶಾಸನ ಕರೀತಾರೆ. ಎಲ್ಲಿ ಕಂಡು ಬರುತ್ತೆ? ಗುಜರಾತ್ ರಾಜ್ಯ ಕಂಡು ಬರುತ್ತೆ. ಭಾರತದ ಪ್ರಥಮ ಸಂಸ್ಕೃತ ಶಾಸನ ಯಾವುದು? ಭಾರತದ ಪ್ರಥಮ ಸಂಸ್ಕೃತ ಶಾಸನ ಯಾವುದು? ಅದು ಗಿರ್ನಾರ್ ಶಾಸನ ಅಥವಾ ಕಲ್ಲಿನ ಶಾಸನ ಕರೀತಾರೆ. ಇದು ಎಲ್ಲಿ ಕಂಡು ಬರುತ್ತೆ? ಗುಜರಾತ್ ರಾಜ್ಯದಲ್ಲಿ ಕಂಡು ಬರುತ್ತೆ. ಭಾರತದ ಪ್ರಥಮ ಸಂಸ್ಕೃತ ಶಾಸನ ಯಾವುದು? ಗಿರ್ನಾರ್ ಶಾಸನ ಇದು ಅಥವಾ ಕಲ್ಲಿನ ಶಾಸನ ಕರೀತಾರೆ. ಇದು ಎಲ್ಲಿ ಕಂಡು ಬರುತ್ತೆ? ಗುಜರಾತ್ ರಾಜ್ಯದಲ್ಲಿ ಕಂಡು ಬರುತ್ತೆ. ಈ ಶಾಸನ ಸಕ್ಕರೆ ದೊರೆ ರುದ್ರದಾಮನಿಗೆ ಸಂಬಂಧಿಸಿದ, ರುದ್ರದಾಮನ ದೊರೆ ಇದ್ದಾನ, ಅವನಿಗೆ ಸಂಬಂಧಿಸಿದೆ ಅಂತ ಹೇಳ್ಬೋದು. ಇಷ್ಟು ಗುಜರಾತ್ ರಾಜ್ಯದ ಅಂಕಲೇಶ್ವರ ಎಂಬ ಸ್ಥಳದಲ್ಲಿ ಪೆಟ್ರೋಲಿಯಂ ಶುದ್ಧೀಕರಣ ಘಟಕ ಇದೆ ಅಂತ ಹೇಳ್ಬೋದು. ಮತ್ತು 1869 ಅಕ್ಟೋಬರ್ 2ರಂದು ಗುಜರಾತ್ ರಾಜ್ಯದ ಪೋರ್ಬಂದರ್ ಎಂಬ ಸ್ಥಳದಲ್ಲಿ ಮಹಾತ್ಮ ಗಾಂಧೀಜಿ ಜನಿಸಿದರು. ಮಹಾತ್ಮ ಗಾಂಧೀಜಿ ಎಲ್ಲಿ ಜನಿಸಿದ್ರಿಂದ ಪೋರ್ಬಂದರ್. ಎಲ್ಲರಿಗೂ ಗೊತ್ತಿದ್ದ ವಿಷಯ. ಗುಜರಾತ್ನ ಪೋರ್ಬಂದರ್ ಒಳಗೆ. ಯಾವಾಗಂದ್ರೆ 1869 ಅಕ್ಟೋಬರ್ 2ರಂದು ಜನಿಸಿದ್ರು. ಗುಜರಾತ್ ರಾಜ್ಯದ ಅಹಮದಾಬಾದ್ ಎಂಬ ಸ್ಥಳದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿದೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂದರೆ ಇದು ಅಹಮದಾಬಾದ್, ಗುಜರಾತಿನ ಅಹಮದಾಬಾದ್ನಲ್ಲಿ ಇದೆ ಅಂತ ಹೇಳ್ಬೋದು. ಇಷ್ಟು ಗುಜರಾತ್ ರಾಜ್ಯದ ಅಹಮದಾಬಾದ್ ಎಂಬ ಸ್ಥಳದಲ್ಲಿ ಗಾಂಧೀಜಿ 1916ರಲ್ಲಿ ನಿರ್ಮಿಸಿದ ಸಬರ್ಮತಿ ಆಶ್ರಮ ಇದೆ. ಗಾಂಧೀಜಿಯವರ ಸಬರ್ಮತಿ ಆಶ್ರಮ ಎಲ್ಲಿದೆ ಅಂತ ಕೇಳಿದಾಗ ಅದು ಅಹಮದಾಬಾದ್, ಗುಜರಾತಿನ ಅಹಮದಾಬಾದ್ನಲ್ಲಿದೆ. ಯಾವಾಗ ನಿರ್ಮಿಸಿದ್ದಾರೆ ಅಂದರೆ 1916 ನಿರ್ಮಿಸಿದ್ದಾರೆ ಅಂತ ಹೇಳ್ಬೋದು. ಎಷ್ಟು ಗುಜರಾತ್ ರಾಜ್ಯದ ಗಿರ್ ರಾಷ್ಟ್ರೀಯ ಉದ್ಯಾನವು ಸಿಂಹಗಳಿಗೆ ಹೆಸರುವಾಸಿಯಾಗಿದೆ. ಅಂದರೆ ಲಾಯನ್, ಸಿಂಹಗಳಿಗೆ ಹೆಸರುವಾಸಿಯಾಗಿದೆ ಗಿರ್ ರಾಷ್ಟ್ರೀಯ ಉದ್ಯಾನ ಗುಜರಾತ್. ಇಷ್ಟು ಗುಜರಾತ್ ರಾಜ್ಯದ ಆನಂದ್ ಎಂಬ ಸ್ಥಳದಲ್ಲಿ 1965ರಲ್ಲಿ ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ಮಂಡಳಿ ಸ್ಥಾಪಿಸಲಾಗಿತ್ತು. ಗುಜರಾತ್ ರಾಜ್ಯದ ಆನಂದಮ ಸ್ಥಳ, ಆ ಆನಂದಮ ಸ್ಥಳದಲ್ಲಿ ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ಮಂಡಳಿ ಒಂದು ಕಮಿಟಿ, ಆ ಕಮಿಟಿ ಸ್ಥಾಪಿಸಲಾಗಿತ್ತು ಗುಜರಾತ್ ಆನಂದಮ ಸ್ಥಳದಲ್ಲಿ. ಇಷ್ಟು ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ಮಂಡಳಿ ಮೊದಲ ಅಧ್ಯಕ್ಷರು ಯಾರು ಅಂದರೆ ವರ್ಗೀಸ್ ಕುರಿಯನ್. ವರ್ಗೀಸ್ ಕುರಿಯನ್ ಅವರು ಹೆಸರು.
ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ಮಂಡಳಿ ಮೊದಲ ಅಧ್ಯಕ್ಷರು ವರ್ಗೀಸ್ ಕುರಿಯನ್. ಭಾರತ ಶ್ವೇತ ಕ್ರಾಂತಿ ಅಥವಾ ಸಿರುಕ್ರಾಂತಿ ಪಿತಾಮಹ, ಸಿರಕ್ರಾಂತಿ ಪಿತಾಮಹ ಅಂದರೆ ವರ್ಗೀಸ್ ಕುರಿಯನ್. ಭಾರತ ಶ್ವೇತ ಕ್ರಾಂತಿ ಅಥವಾ ಸಿರಕ್ರಾಂತಿ ಪಿತಾಮಹರು ಡಾಕ್ಟರ್ ವರ್ಗೀಸ್ ಕುರಿಯನ್. ವರ್ಗೀಸ್ ಕುರಿಯನ್. ಭಾರತ ಶ್ವೇತ ಕ್ರಾಂತಿ, ಭಾರತ ಶ್ವೇತ ಕ್ರಾಂತಿ ಅಥವಾ ಸಿರುಕ್ರಾಂತಿ ಪಿತಾಮಹ ಯಾರು? ವರ್ಗೀಸ್ ಕುರಿಯನ್ ಅವರು ಹೇಳ್ಬೋದು.